ಅಲ್ಲ, ಇವಳ್ಗ ಹಂಗು ಹಿಂಗು ಎರಡು ಮಕ್ಳಾಗವೆ, ಒಂದ್ ಗಂಡು ಒಂದ್ ಹೆಣ್ಣು. ಹೆಣ್ಮಗಿನ ಇಟ್ಕೊಂಬೇಕಾ? ಹ್ಮ್ ಹೊರ್ಗೆ ಯಾರೋ ಕೇಳ್ತಿದ್ರ ಕೊಟ್ಬಿಡಮ್ಮ, ಸುಮ್ಕೆ ಎತ್ಕೊಂಡೋಗಿ.
ಏನ್ ಹೆಂಗೆ ಯವ್ವ, ನಾನು ಇಬ್ರು ಅವಳಿ ಜೋಳಿ ಮಕ್ಳನ್ನ ಹೆಂಗ್ ನೋಡ್ಕೊಂಡ್ ನಿಂತಿ ಬೇಸವೆಲ್ಲ ನನ್ ಮಕ್ಳು. ಹ್ಮ್ ಅದ್ರಾಗ ನನ್ ಮಗಳಂತೂ ಸಖತ್ತಾಗವಳೆ, ಮಗ ಅಂತೂ ಇನ್ನ ಸಖತ್ತಾಗವನಲ್ಲ. ನನ್ ಮಗ ನನ್ನಂಗಿ ಜುಟ್ಟೆಲ್ಲ ನೋಡು ಎಷ್ಟ್ ಚಲೋ ಅವನ.
ಏ ಪಾಪ, ಅವಳ್ಗ ಒಂದ್ ಹೆಣ್ಣಾಗೈತಲ್ಲ, ಸುಮ್ಕ ಹೆಣ್ಮಕ್ಳು ಮುಂದೆ ತಲೆನೋವು ಕಲ, ಸುಮ್ಕ ಹೆಣ್ಣು ಹುಡ್ಗಿನ ತಕೊಂಡೋಗಿ ದತ್ತಗ್ ಯಾರ್ಕಾರ ಕೊಟ್ಬಿಡುಮೇನ? ಒಪ್ಕಂದ್ರ ನೀನು ಕೊಟ್ಬಿಟ್ ಬಂದ್ಬಿಡುಮ, ಏನಂತಿ?
ಅಲ್ಲೇ ಹಿಂಗೆ ಯಾರ್ ತಕಂತಾರ ಹೆಣ್ಮಗಿನ? ನೀನೊಳ ಚೆನ್ನಾಗೈತಿ, ತಗೊಂಡೋಗಿ ಅನಾಥಾಶ್ರಮ ಕುಡುದು ಮತ್ತೆ ಕೆಟ್ಟ ಬುದ್ಧಿ ಕಲ್ಸೋದ್ ಮಾಡ್ತಾರೆ ಕಣಂಗೆ. ರೊಕ್ಕ ಕೊಟ್ಟು ತಗೊಂಡೋಗ್ಬಿಟ್ಟು ಬೇಡ ಕಣಂಗೆ, ತಪ್ಪು ಮಾಡ್ತವೆ. ಆಮ್ಯಾಗ ಏನಾದ್ರು ಡಾಕ್ಟ್ರು ಕೂತಾಗ್ಬಿಟ್ರೆ ಮಾಡಿದ್ರ ಏನ್ ಮಾಡೋದು ಹೇಳು?
ಏ ಹೊರಗಡೆ ಡಾಕ್ಟ್ರು ನನಗ್ ಗೊತ್ತಿರೋಳಿಗೆ, ಅವಳು ಅದನ್ನ ಹೇಳ್ತಿದ್ಲು, ಯಾವ್ದು ಅದು ಹೆಣ್ ಪಾಪ ಐತಲ್ಲ ಅದನ್ನ ಇವ್ರು ಕೇಳ್ತವ್ರೆ, ಕೊಟ್ಬಿಡು ಎರಡ್ ಲಕ್ಷ ಕೊಡ್ತಾರ ಅಂತೇಳಿ. ಕೊಟ್ಬಿಡು ಮತ್ತಕೋ, ಯಾಕದು?
ಅಲ್ಲಂಗೆ ನೇಹ ಕೇಳಿದ್ರೆ ಏನ್ ಹೇಳೋದು? ನನ್ ಮಕ್ಳೆಲ್ಲೋದ್ರು ಅಂತಂದ್ರ ಆ, ಹೆಣ್ಮಗು ಗಂಡು ಮಗು ಊಟ ಐತೆ ಅಂತ ಅವಳಿಗೂ ಗೊತ್ತು. ಈಗ ಡಾಕ್ಟರ್ ಹೇಳೋರಲ್ಲಿ ಹೇಳೋತ್ನಾಗ ಈಗ ಏನಾದ್ರು ಕೇಳಿದ್ರ ಏನ್ ಹೇಳೋದು? ಎತ್ಕೊಂಡು ಕೊಟ್ಬಿಟ್ಟು.
ಏ ಸುಮ್ಕಿರು, ಏನೋ ಗೊತ್ತಾಗಿಲ್ಲ ನೋಡ್ಕೊ ಹಂಗಿ, ನಾನು ಹೋಗ್ ಕೊಟ್ಟು ಬರ್ತೀನಿ ಸುಮ್ಕಿರು. ಮಗಿನ ಎತ್ಕೊಂಡ್ ಕೊಟ್ಟು ಬರೋದು ನಂಗೆ ದೊಡ್ಡ ವಿಚಾರ ಅಲ್ಲ, ಕೊಟ್ಟು ಬರ್ತೀನಿ ನೋಡ್ಕೊ. ಹ್ಮ್ ಅವ್ಳು ಕೇಳಿದ್ರ ಮಗು ಸತ್ತೋಯ್ತು ಅಂತ ಹೇಳ್ಬೋದಾಯ್ತು, ಡಾಕ್ಟ್ರು ಇಟ್ಟಿದ್ರಂತ ಸತ್ತೋಗ್ಬಿಡ್ತು, ಅದಕ್ಕೆ ನಿನ್ ಹತ್ರ ಹೇಳ್ಬೇಡ ಅಂತಂದ್ರು. ಅಲ್ಲೈತೆ ಇಲ್ಲೈತೆ ಐಸು ಇಲ್ಲ ಐತೆ ಅನ್ಬಿಟ್ಟು ಒಂದ್ ವಾರ ಕಳ್ದ್ಬಿಟ್ಟು ಆಮ್ಯಾಗ ತೀರೋಯ್ತು ಅಂತ ಹೇಳ್ಬಿಟ್ರು ಆಯ್ತು, ಸುಮ್ಕಿರು.
ಅಲ್ಲೇ ಕಣಂಗೆ ಮಗಿನ್ ಕೇಳ್ತಿರೋರು ಯಾರು ಏನು ಎತ್ತ ಗೊತ್ತೈತೆ ನಿನ್ಗ? ಯಾರ್ ಕೇಳ್ತಾವ್ರ ಅಂತ ಹೇಳಿ ಒಪ್ಕೊಂಬಿಟ್ಟಿಯ ಕೊಡ್ಬೇಕು ಅಂತ ಹೇಳಿ ಡಿಸೈಡ್ ಆಗ್ಬಿಟ್ಟು ಏನ ನೀನು?
ಏ ಯಾರೋ ಪಾಪ ಎಂಟು ವರ್ಷ ಆದ್ರೂ ಮಕ್ಳಿಲ್ಲ, ಅದಕ್ಕೆ ಅವರು ಎಲ್ಲ ತೋರ್ಸಿದ್ರು ಮಾಡಿದ್ರು ಎಲ್ಲ ಮಾಡಿದ್ರು ಅಂತ ಅವ್ರ ಮಕ್ಳಾಗಿಲ್ಲ. ಅಯ್ಯೋ ನಿನ್ಗೆ ಅವಳಿ ಜವಳಿ ಮಕ್ಳವಲ್ಲ ಒಂದ್ ಕೊಡ್ರಿ ಕೊಡ್ರಿ ಅಂತ ಹೇಳಿ ಕಾಲ್ಗ ಬೀಳ್ತಿದ್ರು. ಅದ್ರಾಗ ಬೇರೆ ನಿಂತಿತ್ತು ಏಟ್ ಹೊತ್ತು ಸಾದ್ನಾಗ. ಇವಾಗ ಬೇರೆ ಅದೇನೋ ಮಗು ಸತ್ತೋಗಿ ಬಿದ್ದಿ ಬಿಟ್ಟಿದ್ಲಂತ, ಹಾ ಒಂದ್ ಗಂಡು ಹುಡ್ಗಾಗಿ ತೀರೋಗ್ಬಿಟ್ಟೈತಿ ಐದ್ ತಿಂಗ್ಳಿಗೆ, ಅದು ಅಬಾಷನ್ ತರ ಆಗ್ಬಿಟ್ಟು ಅದಕ್ಕೆ ಅವ್ರು ನಮ್ಗೆ ಕೊಟ್ಬಿಡ್ರಿ ಕೊಟ್ಬಿಡ್ರಿ ಅಂತ ಕಾಲಿಗೆ ಬೀಳ್ತಿದ್ರು. ಸುಮ್ಕ ಕೊಟ್ಬಿಡು ಮತ್ತಕ್ಕ.
ಸರಿ ಕಣಂಗೆ, ನೇಹ ಇದಳಷ್ಟಲ್ಲಿ ಕೊಟ್ಟಿ ಮಾತುಕತೆ ಮುಗಿಸಿ ಬಂದ್ಬಿಡು ಅತ್ತಗ. ಎರಡ್ ಲಕ್ಷ ಕೊಡ್ತಾರೆ ಏನ? ಕೊಡ್ಲಿ ಅತ್ತಗ, ಕೊಟ್ಬಿಟ್ಟು ಬಂದ್ಬಿಡು.
ಹ್ಞೂ ಸರಿ ಇರು, ಎತ್ಕೊಂಡ್ ಹೋಗ್ತೀನಿ. ಸುಮ್ಕಿರಲ್ಲ ಪಾಪ, ಎತ್ಕೊಂಡ್ ಹೋಗ್ ಕೊಟ್ಟು ಬಂದ್ಬಿಡ್ತೀನಿ. ಯಾರಿಗೆ ಹೇಳಕ್ ಹೋಗ್ಬೇಡ ಬಿಡಕ್ ಹೋಗ್ಬೇಡ, ಸರಿ ಏನಾ? ಹಾ ಮ್ಯಾಗ ಗೊತ್ತಾಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತ, ನನ್ನ ನಿನ್ನಲ್ಲೇ ಇರ್ಲಿ. ಹಾ ಯಾವತ್ತು ಯಾವಾಗ್ಲೂ ಕುಡ್ದಾಗ್ಲೂ ಹೇಳ್ಬೇಡ. ಹಾ
ಹ್ಞೂ ಸರಿ ಕಣಂಗೆ, ಯಾರಿಗೂ ಹೇಳಕ್ಕಿಲ್ಲ ಹೋಗು. ಹ್ಮ್ ಒಟ್ನಾಗ ಎರಡ್ ಲಕ್ಷ ರೊಕ್ಕ ಇಸ್ಕೊಂಬ, ಬಿಡ್ಬೇಡ, ಕೊಟ್ಟು ಬಂದ್ಬಿಡು ಸರಿ ಏನ? ಹೋಗು ಹೋಗು. ಆಹಾ ಜೋಕುಮಾರ್ ಚೋಳವರು, ನನ್ ಮಗ ನನ್ನಂಗ ಇದ್ಯಲ್ಲ ನೀನು ಮಗನೇ, ನೋಡಕ್ ಏಟ್ ಮುದ್ ಮುದ್ದಾಗಿದೆ ನೋಡು. ಹಾ ಒಳ್ಳೆ ಗೊಂಬೆ ಗೊಂಬೆ ಇದ್ದಂಗಿದೆ ಕಲ್ಲ ಮಗನ.
ರೀ ರೀ ಆ ಪಾಪ ಇನ್ನೊಂದ್ ಕಾಣಿಸ್ತಿಲ್ಲ.
ಅದು ಅದು ನೇಹ, ಮಗುಗೆ ಸ್ವಲ್ಪ ಉಸಿರಾಟಕ್ಕ ತೊಂದ್ರೆ ಆಗಿತ್ತು, ಅದಕ್ಕ I C U ಎತ್ಕೊಂಡು ಹೋಗೋರೆ ಕಣೆ. ತೋರ್ಸ್ ಬರ್ತೀನಿ ಅಂತ ಹೇಳಿ ಮಕ್ಕ ನೀನು ಮಕ್ಕ.
ಅಯ್ಯೋ ನನ್ನ ಇಬ್ರು ಮಕ್ಳನ್ನ ನೋಡಿ ನನ್ಗಂತೂ ಭಲೇ ಖುಷಿ ಆಗ್ತೈತಪ್ಪ. ಡಾಕ್ಟರ್ ಅಂತೂ ತೋರ್ಸ್ಬಿಟ್ರ ನನ್ಗಂತೂ ನನ್ ಮಗ ಮಗಳು ಇಬ್ರು ಒಂದೇ ತರ ಅವ್ರೆ ಅನ್ಕೊಂಡು ವರ್ಷ ಖುಷಿ ಪಡ್ಲಿಲ್ಲ. ಜುಟ್ಟು ಇಬ್ರಿಗೂ ಒಂದೇ ತರ ಇತ್ತು ರೀ.
ಹ್ಞೂ ಕಣೆ ನೇಹ, ಆದ್ರ ಹೋಗುವ ನನ್ ಮಗ ವಾರಸ್ದಾರ್ ಹುಟ್ಟಾನ. ಹ್ಮ್ ಬೇಸ್ ಬುದ್ಧಿ ಬೆಳ್ಸ್ಕೊಂಡ್ ಹೋದ್ರ ಒಳ್ಳೆ ಗುಣ ಐತಿ. ಹ್ಮ್ ಬೆಳಿಲಿ ಸುಮ್ಕಿರು ನನ್ ಮಗ ರಾಜ್ಕುಮಾರ್ ರಾಜ್ಕುಮಾರ್ ಇದ್ದಂಗ ಅವನ.
ಹ್ಞೂ ರೀ, ನಿನ್ ಮಗಂಗಿಂತ ಮಕ್ಳು ಇನ್ನ ಚೆನ್ನಾಗವಳೆ, ಎಷ್ಟ್ ಚೆನ್ನಾಗವಳೆ ಗೊತ್ತೇನ? ನನ್ಗೂ ತೋರ್ಸಿದ್ರು ಡಾಕ್ಟ್ರು, ನೋಡಮ್ಮ ಅವಳಿ ಜವಳಿ ಮಕ್ಳು ನಿನ್ ಗೊತ್ತಿದ್ದಿಲ್ಲ ಏನ ಅಂದ್ರೆ, ಇಲ್ಲ ಮೇಡಮ್ ನನ್ಗ ನನ್ ಗಂಡ ಸ್ಕ್ಯಾನಿಂಗ್ ಕರ್ಕೊಂಡ್ ಹೋಗಿದ್ದಿಲ್ಲ, ಹಾಸ್ಪಿಟ್ಲ್ ಮಾತ್ರ ತೋರ್ಸುವ ಅಷ್ಟೇ, ಟ್ಯಾಬ್ಲೆಟ್ ಮಾತ್ರ ಅವ್ರೇನೋ ಸ್ಕ್ಯಾನಿಂಗ್ ಬರ್ಸಿದ್ರ ಏ ಹೋಗಿ ಮೇಡಮ್ ಅಂತೇಳಿ ಕರ್ಕೊಂಡ್ ಬಂದ್ಬಿಡುವ, ಅವ್ರ ಅಮ್ಮನೆ ಡಾಕ್ಟರ್ ಅಲ್ಲ, ಹಂಗಾಗಿ ಏನು ಗೊತ್ತಾಯ್ತಿಲ್ಲ ಮೇಡಮ್ ಅಂತಂದೆ. ಅವಳಿ ಜವಳಿ ಮಕ್ಳ ಆಗವ ನಿನ್ಗೆ ಅಂತ ತಕ್ಷಣ ಎಷ್ಟು ಖುಷಿ ಪಟ್ಬಿಟ್ಟೆ ಗೊತ್ತೇನ? ಅದ್ರಾಗುವೆ ಒಂದ್ ಗಂಡು ಒಂದ್ ಹೆಣ್ಣು, ನಾನ್ ಇಷ್ಟಪಟ್ಟಂಗ ಆಗ್ಬಿಡ್ತು. ನನ್ಗ ಜೀವನದಾಗ ಅದ ಆಸೆ ಇತ್ತು, ಒಂದ್ ಗಂಡು ಒಂದ್ ಹೆಣ್ಣು ಆಗ್ಬೇಕಂತೇಳಿ, ಆಯ್ತಲ್ಲ ಅಂತೇಳಿ ಫುಲ್ ಖುಷಿ ಪಟ್ಬಿಟ್ಟೆ ಗೊತ್ತೇನ್ರಿ?
ಹ್ಞೂ ಕಣೆ, ನನ್ ಮಗಳು ಚೆನ್ನಾಗವಳೆ ನೋಡ್ ಬಂದೆ ಕಣ. ಮಕ್ಕ ಮಕ್ಕ ಕೇಟೋದಂತ ಎಚ್ಚರೋಗಿರ್ತಿ. ಮೊದ್ಲ ಈಗ ಸಿಸರಿನ್ ಮಾಡಿ ತೆಗ್ದವ್ರ, ಬಾಳ ಹೊತ್ತು ಆ ಬೆಡ್ ರೆಸ್ಟ್ ಅಲ್ಲಿ ಇರ್ಬೇಕಂದಾರ. ಮಕ್ಕ ಎದಕ್ಕಂಗ ನೋಡ್ಕೊಂತ ಕುಂತ್ಕಂತಿ? ಮಕ್ಳು ನಾಂಗ್ ನೋಡ್ಬಾರ್ದು ಇತ್ತವ್ರು, ಕಣ್ಣೆಸರಾಗುತ್ತೆ, ಕಣ್ಣು ಮುಚ್ಕ ಮಕ್ಕ. ಹೆಣ್ಮಕ್ಳು ಇನ್ನೂ ಚೆನ್ನಾಗವಳಂತೆ, ಹೆಣ್ಣ ಯಾರು ಇಟ್ಕಂತಾರ, ನಂಗ್ ಬೇಕಾಗಿಲ್ಲ. ಅದಕ್ಕೆ ಕೊಟ್ಬಿಟ್ಟಿದ್ದು ನಾನು ಅವ್ರ ಮಕ ನೋಡಿಲ್ಲ, ಯಾರು ಕೊಡ್ತಾಳ ನಮ್ಮ ಯಾರು ಬಿಡ್ತಾಳ ಅಂತೇಳಿ. ಹೆಂಗಾದ್ರೂ ಮಾಡಿ ಕೊಟ್ಬಿಟ್ರೆ ಸಾಕು ನಂಗ. ನಂಗ ಹೆಣ್ಣು ಹುಡ್ಗಿರ್ ಬ್ಯಾಡ, ಗಂಡು ಹುಡ್ಗನ ಬೇಕು. ಗಂಡು ಹುಡ್ಗ ಆಗೈತಿ ಬೇಸ್ ಮಡಿಕಂತೀನಿ, ಆ ಮಗಳು ನನಗ್ ಬ್ಯಾಡ.
ತಕಳ್ರಿ ಮೇಡಮ್ ಅವರೇ, ಮಗು ಕೇಳ್ತಿದ್ರಲ್ಲ ತಕಳ್ರಿ. ಹ್ಮ್ ಹೆಣ್ಣು ಹುಡ್ಗಿನೇ ಬೇಕು ಅಂತಿದ್ರಲ್ಲ ತಗಳ್ರಿ. ಯಾರಿಗೂ ಹೇಳಕ್ ಹೋಗ್ಬೇಡ್ರಿ ಸರಿ ಏನ? ನಾನ್ ಕೊಟ್ಟಿನಿ ಅಂತೇಳಿ ಯಾರಿಗೂ ಗೊತ್ತಾಗಬಾರ್ದು. ಗೊತ್ತಾಗೈತಿ ಅಂದ್ರ ಪರಿಣಾಮ ನಮ್ಗ ಬೀರ್ತಾವ. ಕೊಟ್ಬಿಡ್ರಿ, ನಿಮ್ಗ ಬೇಕು ಅಂತಿದ್ರಲ್ಲ ಅದಕ್ಕೆ ತಗೊಂಬಂದಿನಿ ತಗಳ್ರಿ. ಅಲ್ಲ ಮೇಡಮ್ ಅವರೇ, ಮಗಿನ್ ಕೊಡ್ತಿದ್ರಲ್ಲ ಗೊತ್ತಾಗಕ್ಕಿಲ್ಲೇನ? ಆಮ್ಯಾಗ ಏನಾರು ಗೊತ್ತಾಗ್ಬಿಟ್ರೆ ಓ ಹಿಂಗ ಹಂಗ ಅಂತೇಳಿ ಯಾರು ಏನಾರ ಅಂದ್ರ ಗೊತ್ತಾಗಲ್ಲ. ಏ ಅವಳಿಗೆ ಏನು ಗೊತ್ತಾಗಕ್ಕಿಲ್ಲ, ಸುಮ್ಕ ತಕಳ್ರಿ. ಹ್ಮ್ ಗೊತ್ತಾದ್ರ ಮುಂದೆ ನೋಡ್ಕಂದ್ರ ಆಯ್ತು. ಹೆಣ್ಮಗು ನಮ್ಮ ಮನ್ಯಾಕ ಬ್ಯಾಡ, ಗಂಡ್ ಹುಡ್ಗಾದ್ರ ಬೇಸ್ ನೋಡ್ಕೊಳುತ್ತ, ಹೆಣ್ಣು ಹುಡುಗ್ರ ಯಾಕ ತಕಳ್ರಿ. ಹಾ ನನ್ ಮಗಂಗೂ ಸುಧಾ ಹೇಳಿಲ್ಲ ಯಾರು ಕೊಡ್ತಾವನಿ ಬಿಡ್ತಾವನಿ ಅಂತೇಳಿ, ಅದಕ್ಕೆ ಕೊಡಕ್ ಬಂದಿನಿ ತಗಳ್ರಿ ಮಗಿನ. ಅಯ್ಯೋ ನಿಮ್ ಪ್ರೀತಿ ವಿಶ್ವಾಸ ನಾವ್ ಯಾವತ್ತೂ ಮರೆಯಲ್ಲ ಕಣ್ರಿ. ನಮ್ಗಂತೂ ಹುಡುಗರು ಆಗಲ್ಲ ಅಂತ ಹೇಳ್ಬಿಟ್ರು ಡಾಕ್ಟ್ರು. ಹಾ ಅದ್ ಅಬರ್ಷನ್ ಆಗೋಯ್ತಾ, ಆಮ್ಯಾಗ ಟೂಬ್ ಬೇರೆ ಇಲ್ಲಂತೆ, ಮಗುನೇ ಆಗಲ್ಲ ಅಂತ ಹೇಳ್ಬಿಟ್ರು. ಹೆಂಗೋ ಕೊಟ್ರಲ್ಲ, ನನ್ ಮಗಳು ಮೊಮ್ಮಗಳನ್ನ ಕರ್ಕೊಂಡೋಗಿ ಫಾರಿನ್ ತಗೊಂತೀವಿ ನಾವ್, ಇಲ್ಲೂ ಸಾಕಲ್ಲ, ಚೆನ್ನಾಗಿರ್ತೀವಿ. ಹಾ ಕೊಟ್ಟಿದ್ಕೆ ಧನ್ಯವಾದಗಳು ಕಣ್ರಿ.
ಹೌದ್ರಿ ಅಕ್ಕೋರ, ನಾನು ಹೆಂಡ್ತಿ ಹೇಳ್ತಿರೋದು ಕರೆ ಐತಿ. ಹ್ಮ್ ಇಸ್ಕೊಂಬೇಕು ಮಾಡ್ಬೇಕು. ಹಿಂಗ್ ಕೊಟ್ಬಿಟ್ರ ನನ್ಗಂತೂ ಹೊಸಿ ಖುಷಿ ಆಗ್ಲಿಲ್ಲ. ನಾವ್ ಅಮೆರಿಕಕ್ಕೆ ಹೋಯ್ತಾವಿ, ಅಮೆರಿಕಕ್ಕೆ ತಗೊಂಡ್ ಹೋಗ್ಬಿಡ್ತೀವಿ ಹುಡ್ಗಿನ, ಸರಿ ಏನ? ಇಲ್ಲೇನ್ ಇರ್ಸಕ್ಕಿಲ್ಲ, ನಿಮ್ ಮುಂದೆ ಬರುತ್ತಾ ಬಿಡುತ್ತಾ ಅನ್ನೋದೇನಿಲ್ಲ. ನಾವೆಲ್ಲ ಬಿಸ್ನೆಸ್ ಎಲ್ಲ ಅಮೆರಿಕದಲ್ಲಿ ಇಟ್ಕೊಂಡಿವಿ, ಯೋಚನೆ ಮಾಡ್ಬಿಡಿ ಕನಕ.
ಧನ್ಯವಾದಗಳು ಕಣ್ರಿ ಅಕ್ಕ. ಹಾ ಮಗು ಇಲ್ಲ ಅಂತ ತಕ್ಷಣ ತಂದ್ ಕೊಟ್ರಲ್ಲ, ನಿಮ್ ಹುಡ್ಗಿನ ಇನ್ನ ಚೆನ್ನಾಗ್ ನೋಡ್ಕೊಂಡು ಒಳ್ಳೆ ಆಫೀಸರ್ ಮಾಡ ಮಾಡ್ತೀನಿ, ದೊಡ್ಡ ಎತ್ರಕ್ ಬೆಳೆಸ್ತೀನಿ ನನ್ ಮಗಳನ್ನ. ಹಾ ಕೊಟ್ರಲ್ಲ, ನಂಗ್ ಬಹಳ ಖುಷಿ ಆಗೋಯ್ತ್ರಿ.
ಹೌದ್ರಿ ಅಕ್ಕೋರ, ನಾವ್ ಅಮೆರಿಕಕ್ಕೆ ಹೋಗ್ಬೇಕಲ್ಲ ಹಂಗ ಹೋಗ್ಬೇಕಲ್ಲ. ಈಗ ನಮ್ಮಪ್ಪ ನಮ್ಮಮ್ಮನ ಕೇಳ್ತಿದ್ರ ಒಂದ್ ಹೆಣ್ಣು ಹುಡುಗಿನಾರು ಬೇಕಂತೇಳಿ ಹೆಂಗೋ ಸದ್ಯ ತಂದ್ ಕೊಟ್ರಲ್ಲ, ಇವಳ್ದು ಅಬರ್ಷನ್ ಆಗ್ಬಿಟ್ಟಿತ್ತು. ಇಲ್ಲಪ್ಪ ಆರ್ ತಿಂಗಳದ ಹುಟ್ಟೈತಿ ಮಗು ಅಂತ ಹೇಳಿ ಹೇಳ್ಕಂತೀವಿ ನಾವು. ನಾವು ಇವತ್ತ ಹೊರಡ್ತಾವ್ರಿ ಅಮೆರಿಕಕ್ಕೆ, ತಗೊಂಡ್ ಹೋಗ್ಬಿಡ್ತೀವಿ ನಮ್ಮ ಮಗುನ.
ಹ್ಞೂ ಡಾಕ್ಟರ್ ಹತ್ರ ನಾವೆಲ್ಲ ಮಾತಾಡ್ತೀವಿ, ನೀವೇನ್ ಯೋಚನೆ ಮಾಡ್ಬೇಡ್ರಿ, ಹೋಗ್ರಿ. ಇನ್ ನನ್ ಸೊಸೆ ಎದ್ದಿರ್ತಾಳ, ಅವಳಗ ಅದು ಇದು ಸುಳ್ಳು ಹೇಳ್ಬೇಕು, ಅವಳು ಗೊತ್ತಿಲ್ದಂಗ್ ತಂದ್ಕೊಟ್ಟಿವಿ ನಾವು. ಡಾಕ್ಟರ್ ಕೇಳ್ತಿದ್ರಲ್ಲ, ಅವ್ರು ಗೊತ್ತಿಲ್ದಂಗ ತಂದ್ ಕೊಟ್ಬಿಡ್ರಿ ಅಂತೇಳಿ ನನ್ ಮಗನ ಒಪ್ಸಿ ತಂದ್ ಕೊಟ್ಟಿನಿ. ನನ್ ಮಗಂಗೂ ಸುತ್ತ ಗೊತ್ತಿಲ್ಲ, ಬರ್ತೀನಿ ಕಣ್ರಿ. ಅಲ್ಲಕ್ಕ ಏನ್ ಗೊತ್ತಿಲ್ಲ? ಏ ಇಂತ ಯಾರು ಕೊಡ್ತಾವನಿ ನನ್ ಮಗುನ ಅಂತ ಯಾರಿಗೂ ಗೊತ್ತಿಲ್ಲ, ಅದಕ್ಕೆ ಆ ಇಲ್ಲೇ ಕೊಟ್ಟು ಬಂದ್ಬಿಟ್ಟಿದ್ದು. ಎರಡ್ ಲಕ್ಷ ರೂಪಾಯಿ ನನ್ನ ಅಕೌಂಟ್ ಹಾಕ್ಬಿಡ್ರಿ, ನನ್ನ ಫೋನ್ ನಂಬರು ಎಲ್ಲ ಕೊಟ್ಟಿರ್ತೀನಿ ಸರಿ ಏನಾ? ಆ ನಿಮ್ಮ ಹೆಸರೇನು? ನನ್ನ ಹೆಸರು ಶ್ರಾವಣಿ, ನನ್ನ ಗಂಡನ ಹೆಸರು ಸುಬ್ರಹ್ಮಣ್ಯ, ಶ್ರಾವಣಿ ಸುಬ್ರಹ್ಮಣ್ಯ.
ಹ್ಞೂ ಸರಿ ಕಣಕ್ಕ. ನಿಮ್ಮ ಹೆಸರು ಶ್ರಾವಣ ಸುಬ್ರಹ್ಮಣ್ಯನ? ಹಂಗಾರ ನನ್ನ ಅಕೌಂಟ್ ನಂಬರ್ ಎಲ್ಲ ಡಾಕ್ಟರ್ ಹತ್ರ ಐತಿ, ಇಸ್ಕೊಂಡ್ ಕೊಟ್ಬಿಡ್ರಿ ಸರಿ ಏನ? ಮರ್ತ್ಕೊಂಡ್ಬಿಡ್ರಿ ಕಣಕ್ಕ, ಎರಡ್ ಲಕ್ಷ ರೂಪಾಯಿ ನನ್ನ ಅಕೌಂಟ್ ಹಾಕ್ಬಿಡ್ರಿ.
ಹ್ಞೂ ಸರಿ ಕಣಕ್ಕ, ಆಯ್ತು, ನೀವು ಇನ್ನು ಹೊರಡಿ. ಓ ಮಗ್ನೆ, ನೋಡಕ್ ಅಪ್ಪನ್ ತರನ ಇವನಿ ಅಂತ ಹೇಳಿ ಖುಷಿ ಪಡ್ತಿದಿ. ನೋಡಿಲ್ಲಿ ನಿಮ್ಮ ಅಪ್ಪ ಬಂದೀನಿ, ಕಂಟಿ ಕಂಟಿ ನನ್ ಮಗ ನೀನು, ನನ್ ಚಲೋ ಮಗ ನೀನು, ಎಷ್ಟು ಚೆನ್ನಾಗಿದೆ ನೋಡು. ನೀನ್ ನೋಡಿ ಎಲ್ಲಾರು ಉರ್ಕಂತಾರೆ ಮಗನೇ, ಅಷ್ಟು ಚೆನ್ನಾಗಿದ್ಯಾ. ಹ್ಮ್ ಕಂಟಿ ಒಂದ್ ಗಂಡು ಉಡ್ಸ್ಬಿಟ್ಟ ಅಂತ ಹೇಳಿ ಊರಾಗೆಲ್ಲ ಆಳ್ಕೊಂಡ್ ನಗದ್ ಬಿಡ್ತಾರ ನೋಡು. ಓ ಒಟ್ಟೂರ್ಗು ಉರ್ಕ್ರು ಎಲ್ಲ.
ಲೋಕಂಟಿ, ನಮ್ ಪ್ಲಾನ್ ಸಕ್ಸಸ್ ಆಯ್ತು ಕಲ, ಕೊಟ್ಟು ಬಂದೆ.
ಹೌದಂಗೆ ಕೊಟ್ಟು ಬಂದ? ಹ್ಞೂ ಸರಿ ತಗೋ, ಹೆಂಗೋ ಪೀಡೆ ತೊಲಗ್ತು ಅಂತ ಖುಷಿ ಆಗು ತಗ. ಹ್ಮ್ ಹೆಣ್ಣು ಹುಡುಗರು ಇದ್ರ ಮನ್ಯಾಗ ಕಷ್ಟ ಅಂತೀಯಲ್ಲ, ಬೇಡ ತಗೋ. ಸುಮ್ನೆ ಗಂಡು ಹುಡುಗನ್ ಇಟ್ಕಮ್ಮ, ಹೆಣ್ಣು ಹುಡುಗರು ಬೇಡ. ಮುಂದೆ ಆಗವು ಹೆಣ್ಣು, ಇದು ಗಂಡು ಹೆಣ್ಣಲ್ಲ. ಹಾ ಮನ್ಯಾಗ ವಾರಸ್ದಾರ್ನಾಗ ಇಟ್ಕೊಂಡು ದುಡ್ದು ನೋಡಕದ ಅವ್ನು. ಹೆಣ್ಣೈಕ್ಲೇನು ಮದುವೆ ಮಾಡ್ಬೇಕು, ಮಟ್ಟಬೇಕು, ದೊಡ್ಡಕ್ಕೆ ಎದ್ರ ಮಾಡ್ಬೇಕು. ಹೆಂಗೋ ಕೊಟ್ಟು ಬಂದಲ್ಲ ಬಿಡು, ಯೋಚನೆ ಇಲ್ಲ. ಏ ಯವ್ವ ನೇಹ ಈಗ ತಾನೇ ಮಗ ಇಲ್ಲ ಅಂತ ಕೇಳ್ತಿದ್ಲು ಕಣವ, I C ಇಟ್ಟವ್ರೆ ಅಂತ ಹೇಳಿನಿ. ಅದನ್ನ ಹೇಳಿ ಹೆಂಗಾರು ಮ್ಯಾನೇಜ್ ಮಾಡ್ಬೇಕು. ಇನ್ನ ಏಳ್ ದಿನ ಹಾಸ್ಪಿಟ್ಲಾಗ ಇರ್ತಾಳೆ ಇವಳು, ಅದು ಇದು ಹೇಳಿ ಆಮ್ಯಾಗ ಕೊನೆ ದಿನಕ್ಕ ಡಿಸ್ಚಾರ್ಜ್ ಮಾಡಿ ಆದ್ಮ್ಯಾಗ ಬೇಕಾದ್ರೆ ಏನಾರು ಹೇಳ್ಕೊಂಡ್ರೆ ಆಯ್ತು.
ಆಕೆಗೆ ಏನಂತೆ ಪುಕ್ಳಿ ಊರಿ ಸುಮ್ನೆ ಕುತ್ಕ ಅಂತಾನ. ಹಾ ಏಟ್ ದಿನ ಮಾಡ್ರ ಕಷ್ಟಗಳು ಸಾಕಾಗಕ್ಕಿಲ್ಲ ಏನ? ಇನ್ನ ಕರ್ಮ ಒತ್ತಿಸ್ಬೇಕ್ ಅನ್ಕೊಂಡಾಳ ಏನ? ನನಗೆ ಆದ್ರುವ ನನಗೂ ಹೆಣ್ಣು ಹುಡುಗಿ ಆಗಿತ್ತು, ನಾವು ದತ್ತು ಕೊಟ್ಬಿಟ್ಟಿದ್ಯಾ ಅದ್ನ. ಹ್ಮ್ ನಾನು ಯಾರೋ ಏನು ಎತ್ತ ಅಂತೇಳಿ ನನ್ಗೆ ಇದುವರೆಗೂ ಗೊತ್ತಿಲ್ಲ, ಅವ್ರ ಮಕ ನಾನ್ ನೋಡಿಲ್ಲ, ನಮ್ಮ ಅತ್ತೆ ಕೊಡ್ಸ್ಬಿಟ್ಟಿದ್ಲು. ಅವಾಗ ಒಂದ್ ಕಿತ ಹೇಳಿದ್ಲು, ನಿನ್ಗ ಮಗ್ಳವಳ, ನಿನ್ ಮಗ್ಳನ್ನ ಹಿಂಗ್ ದತ್ತು ಕೊಡ್ಸೀನಿ ಅಂತೇಳಿ. ನನ್ಗೆ ಅಲ್ಲಿವರೆಗೂ ನನಗ್ ಗೊತ್ತಿದ್ದಿಲ್ಲ ನೋಡು.
ಅಲ್ಲಂಗೆ ನೀನ್ ಏನ್ ಹೇಳ್ತಿದ್ದಿ, ನಾವು ಇವಂಗಾರ ಟ್ವಿನ್ಸ್ ಹುಡುಗಿರ ಹುಡ್ಗ ಹುಡುಗಿನ, ನಿನ್ ಮಗಳು ಬೇರೆ ಹುಟ್ಟಿದ್ಲಂಗೆ, ಏನ್ ಇವತ್ತು ಹೇಳ್ತಿದ್ದಿ? ಆ, ನಿಜ ಏನೇ ನಂಗೆ?
ಹ್ಞೂ ಕಣ್ಲ, ಅವಳಗ ನಮ್ ತಳಿ, ನನ್ಗೂ ಅವಳಿ ಜೋಳಿ ಮಕ್ಳು, ನಿಮ್ಮ ನಮ್ಮ ಅತ್ತೆಗೂ ಅವಳಿ ಜೋಳಿ ಮಕ್ಳು, ನಿಮ್ಮ ಅಪ್ಪನೊಂದ್ ಹುಡ್ತವ್ರು ಇಬ್ರ ಮೂರ್ ಜನ ಒಟ್ಟಿಗೆ ಹುಟ್ಟಿದ್ರಂತ. ಅವೆರಡ್ ಹೆಣ್ಣು ಅವ್ರ ಅತ್ತೆ ತಗೊಂಡೋಗಿ ದತ್ತು ಕೊಟ್ಬಿಟ್ಟಿದ್ಲಂತ. ಅದ್ಯಾರು ಏನು ಎತ್ತ ಅಂತೇಳಿ ಇದುವರೆಗೂ ಗೊತ್ತಾಗಿಲ್ಲ ಅಂತ. ನಿನ್ಗಾದ್ರೂ ಅಷ್ಟೇ, ನಿನ್ನ ಜೊತೆ ಒಬ್ಬ ಅಕ್ಕ ಹುಟ್ಟಿದ್ಲು. ಹ್ಮ್ ಅವಳನ್ನು ದತ್ತು ತಗೊಂಡೋಗ್ ಕೊಟ್ಟ. ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು? ಹ್ಮ್ ಯಾರ ತಕೊಂಡ್ ಹೋದ್ರು ಅಮೆರಿಕಕ್ಕ ದತ್ತು ಹೋದ್ಲು.
ಅಲ್ಲಂಗೆ ನೀನ್ ಏನ್ ಹೇಳ್ತಿದ್ದಂಗೆ, ನಂಗೆ ಒಬ್ಳ ಅಕ್ಕನೂ ಬೇರೆ ಅವಳಂಗೆ, ನನ್ಗಿಂತ ಮೊದ್ಲು ಹುಟ್ಟೋಳು ಆಕಿ ಏನ? ನನ್ಗೆ ಈಟ್ ದಿನ ಆದ್ರೂ ಗೊತ್ತಾಯ್ತಿಲ್ಲ ನೋಡು. ನಿನ್ಗೂ ಅವಳಿ ಜೋಳಿ ಮಕ್ಳು, ನಮ್ಮ ಅಜ್ಜಿಗೂ ಅವಳಿ ಜೋಳಿ ಮಕ್ಳು, ಅಂದ್ರೆ ಹೆಣ್ಮಕ್ಳನ್ನೆಲ್ಲ ನೀವು ಕೊಟ್ಕೊಂಡ್ ಬಂದ್ಬಿಟ್ಟಿರಿ ಅಲ್ಲ?
ಹ್ಞೂ ಕಣ್ಲ, ನಮ್ಮ ಅತ್ತೆ ನೀನು ದೊಡ್ಡ ಆಯ್ತಾ ಆಯ್ತಾ ಒಂದ್ ಹತ್ತು ವರ್ಷ ಇದ್ದಲ್ಲ ಅವಾಗ ಹೇಳುದ್ಲು, ಹಿಂಗ ನಿನ್ಗ ಅವಳಿ ಜೋಳಿ ಮಕ್ಳಾಗಿದ್ವಲ್ಲ ಎಲೆಂಗೆ ಅಂತಂದೆ. ನಾನು ಇನ್ನ ಹಾಸ್ಪಿಟ್ಲಾಗ ಐತಿ ಹಾಸ್ಪಿಟ್ಲಾಗ ಐತಿ ಅನ್ನೋ ಹತ್ತು ವರ್ಷ ಕಂಡ ನಾ ಕೇಳಿದ್ದಿಲ್ಲ ಕಲ. ಅವಾಗ ನಮ್ಮ ಅತ್ತಂಗ ಅಂದ್ಲು, ಹ್ಮ್ ಬರೋಕಿಲ್ಲ ಬಿಡು, ಅದನ್ನ ದತ್ತು ಕೊಟ್ಬಿಟ್ಟಿನಿ, ಯೋಚನೆ ಮಾಡಕ್ ಹೋಗಬೇಡ ಅಂದ್ಲು.
ಅಲ್ಲಂಗೆ ಹೆಣ್ಣು ಹುಡುಗರಿದ್ರೆ ಖರ್ಚು ಬಾಣ ಅಂದ್ಬಿಟ್ಟು ತಗೊಂಡೋಗ ಅಂತದಿಂದ ನೀನು ಕೊಟ್ಬಿಟ್ಟಿದ್ಯೇನ? ಹಾ ನಿಮ್ಮತ್ತೇನು ಒಳ್ಳೆ ಕೆಲಸ ಮಾಡೋಳ್ ಬಿಡು, ನೀನು ಅಂತ ಬುದ್ಧಿನ ಬಂದ್ಬಿಟ್ಟೈತಲ್ಲ. ಇನ್ನೇನ್ ಮಕ್ಳು ಮೊಮ್ಮಕ್ಳು ಬಂದ್ರ ಟೈಮ್ಗ ಅದ ಬುದ್ಧಿ ಬಂದ್ಬಿಡುತ್ತ ನೋಡು. ಒಳ್ಳೇದೇ ಆಯ್ತು ತಗ ನಿನ್ ಪ್ಲಾನ್ ಇಂದ.
ಹ್ಞೂ ಕಣ್ಲ, ಪಾಪ ಹೆಣ್ಣಿದ್ರ ಕಷ್ಟ ಬಾಳ ಬೇಡ ಸುಮ್ಕಿರು. ಅದೊಂದ್ ಹೆಣ್ಣಿಂದ ಏನಾಗಬೇಕಾಗಿತ್ತು, ಇನ್ನೊಂದ್ ಗಂಡ್ ಹುಡುಕ್ತ. ಈಗ ಒಬ್ಬ ಮಗ ಅವನಲ್ಲ, ಇನ್ನೊಂದ್ ಗಂಡ ಆದ್ರ ಬೇಕಾದ್ರೆ ಆಪರೇಷನ್ ಮಾಡಿಸ್ಬಿಡ್ತೀನಿ ಆಕಗ, ಸುಮ್ಕ ಬೇಡ ಸರಿ ಅಲ್ಲೇನ? ಈಗ ಹೆಂಗಿದ್ರು ಒಬ್ಬ ಮಗ ಅವನ ವಾರಸ್ದಾರ್ನಾಗಿ ಅವನ ಸಾಕು.
ಹ್ಞೂ ಸರಿ ಕಣೆ, ಹಂಗೆ ನೀನ್ ಹೇಳೋದು ಕರೆ ಐತಿ. ಗಂಡು ಹುಡುಗ್ರು ಆಗುದು ಆಳಿ ತಕ, ಏನು ಮಾಡಕ್ ಹಾಕಿಲ್ಲ. ಇವಳಿದ್ದಾಗ ಹೆಂಗಪ್ಪ ಸಮಾಧಾನ ಮಾಡುದು ಅನ್ನೋದ ತಲೆನೋವು ಆಗೈತಿ. ಈಗ ತಾನ ಮಗ ಎಲ್ಲೋಯ್ತು ಅಂತ ಕೇಳ್ ಕುಂತಾಳ ನೋಡ್. ಮತ್ತಕ್ಕ ಏನಾರು ಯಾಮಾರ್ಸುದ್ರ ಆಯ್ತು, ನಮ್ಗೇನ್ ಯಾಮಾರ್ಸುದ್ ಗೊತ್ತಿಲ್ಲ ಏನ್.
ಏ ಯಾಮರ್ಸದೇನೈತಿ, ಇಲ್ಲ ತಗೋ ಇದೆ ಅಂತ ಅನ್ನು ಅಷ್ಟೇ, ಯೋಚನೆ ಗಿಚ್ನೆ ಇಲ್ಲ. ಏಳ್ ದಿನಕ್ಕಂತ ಹೆಂಗಿದ್ರ ಹಾಸ್ಪಿಟ್ಲ್ ಬೆಡ್ ಆಗಿರ್ತಲ್ಲ, ಏಳ್ ದಿನ ಆದ್ಮ್ಯಾಗ ಇಲ್ಲ ಪಲ್ಲ ಅಂತ ಹೇಳಿ ಅದು ಇದು ಹೇಳಿ ಸುಮ್ಕ ಹಾ ಮಾಡ್ಕಂದ್ರ ಆಯ್ತು ತಗ, ಕರ್ಕೊಂಡ್ ಹೋಮಂತೆ. ಏಳ್ ದಿನ ಅಂತ ಹೇಳವ್ರೆ ಡಾಕ್ಟರ್, ಐದ್ ದಿನಕ್ಕೆ ಸ್ಟಿಚಿಂಗ್ ಬಿಚ್ಚಬೇಕಂತ. ಸಿಸರಿನ್ ಎಲ್ಲ ಮಾಡಿರೋದು ಎರಡು ಹುಡುಗ್ರಲ್ಲ, ನಾರ್ಮಲ್ ಆಗಕ್ಕಿಲ್ಲ ಅಂತ ಹೇಳಿ ನನ್ಗೂ ಎರಡು ಹುಡುಗರು, ಅದ್ರ ಸಿಸರಿನ್ ಮಾಡಿದ್ರು ನನ್ಗೂ ನೋವು ಬರ್ಲಿಲ್ಲ ನಮ್ಗೂ, ಅವಳು ಸಿಸರಿನ್ ಮಾಡವ್ರೆ. ಹ್ಮ್ ತಗ್ಸಕ್ಕೆ ತಗ ಈಗ ಇನ್ನೊಂದು ವರ್ಷ ಆರ್ ತಿಂಗಳು ಎರಡ್ ವರ್ಷ ನೋಡಿ ಅಕಸ್ಮಾತ್ ನಿಂತ್ಕಂದ್ರ ಇನ್ನೊಂದ್ ಆಲಿ ಆನಿಲ್ವಾ ಆಪರೇಷನ್ ಮಾಡ್ಸಿದ್ರ ಆಯ್ತು.
ಹ್ಞೂ ಸರಿ ಕಣವ, ಡಾಕ್ಟ್ರು ಏನ್ ಹೇಳಕ್ಕಿಲ್ಲ ಅಂತಂದವ್ರು ತಾನೇ ಕೊಟ್ಬಿಟ್ಟು ಕಳ್ಸ್ಬಿಟ್ರು. ನಾನು ಅವ್ರ ಮಕ ನೋಡಿಲ್ಲವು, ಯಾಕ್ ಬೇಕು ಯಾರು ಹೆಂಗಾರಲ್ಲಿ ಅದಕ್ಕ ಕೊಟ್ಬಿಟ್ಟು ಅತ್ತಾಗ.
ಏನ ಅವ್ರ ಮಕ ನೋಡ್ಬಾರ್ದು, ಹ್ಮ್ ಕೊಟ್ಟವ್ರ ಮಾತ್ರ ನೋಡಿರ್ಬೇಕು, ಇನ್ ಬಾಕಿ ಯಾರು ನೋಡ್ಬಾರ್ದು, ಸುಮ್ಕಿರು ನಾನ್ ಕೊಟ್ಟಿನಿ. ಹ್ಮ್ ಹೋಯ್ತು ಅದು ಹೆಣ್ಮಗ ನಮಗ್ ಬ್ಯಾಡ.
ಹಾಯ್ ವೀಕ್ಷಕರೇ, ಯಾರು ಬೇಜಾರಾಗ್ಬೇಡಿ, ಇವ್ ಯಾಕೆ ಈ ತರ ಇಡೀ ವಿಡಿಯೋನ ಈ ತರ ಮಾಡ್ತಿದ್ದಾರೆ ಅಂತ ಹೇಳಿ. ಇದನ್ನ ನಾನು ಒಂದು ಮೂವಿ ನೋಡಿದೆ, ಅದನ್ನೇ ಮಾಡ್ತಿದ್ದೀನಿ. ಯಾರು ಬೇಜಾರಾಗ್ಬೇಡಿ. ಮಗುನ ಈ ತರ ಮಾರಿರೋದು ಬಿಟ್ಟಿರೋದು ಅದಷ್ಟು ವರ್ಷ ಆದ್ಮೇಲೆ ಹೆಂಗ್ ಬರುತ್ತೆ ಏನು ಎತ್ತ ಪ್ರತಿಯೊಂದನ್ನು ಇದ್ರಾಗ ಡೀಟೇಲ್ ಬರುತ್ತೆ. ಇದು ಕಾಲ್ಪನಿಕವಾಗಿ ಮಾತ್ರ ಇರುತ್ತೆ, ಯಾರು ಬೇಜಾರಾಗ್ಬೇಡಿ. ಒಂದ್ ಮೂವಿಲ್ ನಡೆದಿರೋದನ್ನ ಈ ಫಿಲ ಇದಕ್ ಹಾಕೊಂಡು, ಹಳೆ ಮೂವಿಲ್ ಇದೆ ಇದು, ಅದನ್ನ ಈ ನಮ್ ಸೀನ್ ಹಾಕೊಂಡು ನಮ್ ಕತೆಲಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಿದೀವಿ. ಅದನ್ನ ಎಲ್ಲಾರು ಸಪೋರ್ಟ್ ಮಾಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.